Jungle. Audio Jungle.
ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿರುವ ಶ್ರೀಮತಿ ಎಂ ಎನ್ ಎಮ್ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಶಿಕ್ಷಣ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ. ಗಂಗಾವತಿ ನಗರದ ಪಿ ಯು ಸಿ ಫಸ್ಟ್ ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿನಿಯರಿಗೆ ಅನುಕೂಲಕ್ಕಾಗಿ ಪ್ರವೇಶಗಳು ಪ್ರಾರಂಭವಾಗಿವೆ. ಸರ್ಕಾರಿ ಶುಲ್ಕದಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಶುಲ್ಕದಲ್ಲಿ ಪ್ರವೇಶಗಳನ್ನು ನೀಡಲಾಗುತ್ತದೆ. ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರನ್ನು ಒಳಗೊಂಡ ಈ ಒಂದು ಶಿಕ್ಷಣ ಸಂಸ್ಥೆಯು ವಿಶೇಷವಾಗಿ ವಿಶೇಷ ಮತ್ತು ಉಪನ್ಯಾಸಕ ಮತ್ತು ಉಪನ್ಯಾಸಕರನ್ನು ಹೊಂದಿರುವ ಏಕೈಕ ಕಾಲೇಜ್ ಗಂಗಾವತಿ ನಗರದಲ್ಲಿರುವ ಎಂ ಎನ್ ಎಂ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಒಂದಾಗಿದೆ. ಇಲ್ಲಿ ಎಲ್ಲ ರೀತಿಯ ವಿದ್ಯಾರ್ಥಿನಿಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಕಂಪ್ಯೂಟರ್ ಲ್ಯಾಬ್, ಗ್ರಂಥಾಲಯ ಹಾಗೂ ಎಲ್ಲ ಕ್ಲಾಸ್ ರೂಮ್ಗಳಲ್ಲಿ ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ಗಳನ್ನು ನಡೆಸಲಾಗುತ್ತದೆ. ವಿದ್ಯಾರ್ಥಿನಿಯರು ಇಂದೇ ಭೇಟಿ ನೀಡಿ ಶ್ರೀಮತಿ ಎಂ ಎನ್ ಎಂ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಪ್ರವೇಶಗಳು ಸರ್ಕಾರಿ ರಿಯಾಯಿತದಲ್ಲಿ ಈ ಒಂದು ಪ್ರವೇಶಗಳನ್ನು ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀಮತಿ ಎಂ ಎನ್ ಎಂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಟಿ ಸಿ ಶಾಂತಪ್ಪ.
ನನ್ನ ಹೆಸರು ಶಾಂತಪ್ಪ ಟಿ ಸಿ ಅಂತ, ಪ್ರಾಚಾರ್ಯರು, S M N M government girls P U college, Gangavathi. So ದಾಖಲಾತಿಗಾಗಿ ನಿಮ್ಮನ್ನೆಲ್ಲರನ್ನ ನಾನು ಆ, ಆಹ್ವಾನಿಸುತ್ತಿದ್ದೇನೆ. ನಮ್ಮದು S M N M college Gangavathi ನಗರದ ಬಸ್ ಸ್ಟ್ಯಾಂಡ್ ಎದುರಿಗೆ ಇರುವಂತಹ ಒಂದು ಜಿಲ್ಲೆಯಲ್ಲಿ ಅತ್ಯುನ್ನತ ಹೆಸರನ್ನು ಹೊಂದಿರುವಂತಹ ಒಂದು ಸಂಸ್ಥೆ. ಇಲ್ಲಿ ಕಳೆದ ವರ್ಷ ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡಿದ್ದಾರೆ. ನಮ್ಮ ಕಾಲೇಜನ್ನು ಆ, ರಾಜ್ಯದ ಅರವತ್ತು ಕಾಲೇಜುಗಳಲ್ಲಿ ಒಂದಾಗಿ ಆದರ್ಶ ವಿಜ್ಞಾನ ಉನ್ನತೀಕರಿಸಿದ ಕಾಲೇಜು ಅಂತ ನಮಗೆ ಹೊಸದಾಗಿ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಇಲ್ಲಿ ವಿಜ್ಞಾನ ವಿಭಾಗದಲ್ಲಿ ಎರಡು ಕಾಂಬಿನೇಷನ್ ಇದೆ, ಪಿ ಸಿ ಎಂ ಬಿ ಮತ್ತು ಪಿ ಸಿ ಎಮ್ ಸಿ. ಇದಕ್ಕೆ ಉತ್ತಮವಾದಂತಹ ಉಪನ್ಯಾಸಕರ ತಂಡ ಇದೆ. ಮತ್ತು ಆದರ್ಶ ಯೋಜನೆಯಲ್ಲಿ ಆ, ನಾಲ್ಕು ಲ್ಯಾಬ್ಗಳನ್ನು ಉನ್ನತೀಕರಿಸಿಕೊಳ್ಳಲಾಗಿದೆ. ಪ್ರತಿಯೊಂದು ಲ್ಯಾಬಲ್ಲೂ ಸಹ ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಅದರ ವಿಭಾಗದಲ್ಲಿ ಎಚ್ ಇ ಬಿ ಎ ಅಂತ ಒಂದು ಸಂಯೋಜನೆ ಇದೆ. ಆ, ಕಳೆದ ವರ್ಷ ಮುನ್ನು ಇನ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ಕಲಾ ವಿಭಾಗಕ್ಕೆ ದಾಖಲಾತಿಯಾಗಿದ್ದರು. ಆ, ವಾಣಿಜ್ಯ ವಿಭಾಗಕ್ಕೆ ಆ, ನೂರು ವಿದ್ಯಾರ್ಥಿ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ದಾಖಲಾತಿಯನ್ನು ಹೊಂದಿದ್ದರು. ವಿಜ್ಞಾನ ವಿಭಾಗಕ್ಕೆ ಆ, ನೂರ ಇಪ್ಪತ್ತು ವಿದ್ಯಾರ್ಥಿನಿಯರು ದಾಖಲಾತಿ ಹೊಂದಿದ್ದರು. ನಮ್ಮ ಕಾಲೇಜಿನಲ್ಲಿ ಸಿಗುವಂಥ ವಿಶೇಷ ಸೌಲಭ್ಯಗಳೆಂದರೆ, ಎಂಟು ತರಗತಿ ಕೊಠಡಿಗಳಲ್ಲಿ ಸ್ಮಾರ್ಟ್ ಬೋರ್ಡ್ಗಳಿದ್ದಾವೆ. ಮತ್ತು ಕಂಪ್ಯೂಟರ್ ಲ್ಯಾಬಲ್ಲಿ ಹದಿನೇಳು ಕಂಪ್ಯೂಟರ್ಸ್ ಇದೆ. ಹದಿನೇಳು ಕಂಪ್ಯೂಟರ್ಸಿಗೂ ಸಹ ಇಂಟರ್ನೆಟ್ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗಿದೆ. ಇದ್ರ ಜೊತೆಗೆ ಆದರ್ಶ ಯೋಜನೆಯ ಅಡಿಯಲ್ಲಿ ಕಳೆದ ವರ್ಷ ಆನ್ಲೈನ್ ನೀಟ್ ಮತ್ತು ಸಿ ಇ ಟಿ ತರಗತಿಗಳು ನಡೀತಾ ಇದ್ದಾವೆ. ಆ, ಅದರ ಜೊತೆಗೆ ಮ್ಯಾಗ್ಝಿನ್ಸನ್ನು ನಾವು ಎಮ್ ಟಿ ಜಿ ಮ್ಯಾಗ್ಝಿನ್ಸನ್ನು ಆನ್ಲೈನಲ್ಲೂ ತರಿಸ್ತಾ ಇದ್ದೇವೆ ಮತ್ತು ಪುಸ್ತಕಗಳ ರೂಪ ರೂಪದಲ್ಲೂ ತರಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಆದರ್ಶ ವಿಜ್ಞಾನ ಯೋಜನೆಯ ಅಡಿಯಲ್ಲಿ ಆ, ನಡೆದಂತಹ ಟೆಸ್ಟ್ನಲ್ಲಿ ಸುಮಾರು ನೂರ ನಾಲ್ಕು ವಿದ್ಯಾರ್ಥಿನಿಯರು ತೇರ್ಗಡೆ ಹೊಂದಿ ಅವರಿಗೆ ನೀಟ್ ಮತ್ತು ಸಿ ಇ ಟಿ ಕಿಟ್ಗಳನ್ನು ಸರ್ಕಾರ ಒದಗಿಸಿದೆ. ಇದು ನಮಗೆ ಹೆಮ್ಮೆಯ ವಿಷಯ. ಅದ್ರ ಜೊತೆಗೆ ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ಬೇಕಾದಷ್ಟು ಆರ್ ಒ ನೀರಿನ ಸೌಲಭ್ಯ ಇದೆ, ಶೌಚಾಲಯ ಸೌಲಭ್ಯ ಇದೆ, ಉತ್ತಮವಾದಂತಹ ಉಪನ್ಯಾಸಕರ ತಂಡ ಇದೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಎಸ್ ಎಂ ಎನ್ ಎಂ ಕಾಲೇಜನ್ನು ಆಯ್ಕೆ ಮಾಡಿ ಇದರ ಶ್ರೇಯೋಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ. ದಯವಿಟ್ಟು ದಾಖಲಾತಿಗಾಗಿ ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ. ಹೆಚ್ಚಿನ ಶುಲ್ಕವಿಲ್ಲ. ಸರ್ಕಾರಿ ಶುಲ್ಕದ ಜೊತೆಗೆ ಸ್ವಲ್ಪ ಶುಲ್ಕಗಳಿದ್ದಾವೆ. ಲೈಬ್ರರಿಯ ಸೌಲಭ್ಯವಂತೂ ಸಂಪೂರ್ಣವಾಗಿ ಇದೆ. ಎಲ್ಲ ಸಂಯೋಜನೆಗಳಿಗೂ ಬೇಕಾದಂತಹ ಪ- ಸ- ಪುಸ್ತಕಗಳ ಸೌಲಭ್ಯವೂ ಇದೆ. ಕೇವಲ ಶುಲ್ಕ, ಯೂನಿಫಾರಮ್ನೊಂದಿಗೆ ನಮ್ಮ ಕಾಲೇಜಿಗೆ ದಾಖಲಾದರೆ ಅಲ್ಲಿಗೆ ಎರಡು ವರ್ಷದ ಕೋರ್ಸ್ಗಳನ್ನು ಸುಲಭವಾಗಿ ಮುಗಿಸಿಕೊಂಡು ಹೋಗಬಹುದು. ಎಲ್ಲ ಆ, ವಿದ್ಯಾರ್ಥಿನಿಯರು, ಅಧ್ಯಾಪಕರು, ಶಿಕ್ಷಕ ಮಿತ್ರರು ತಮ್ಮ ಶಿಕ್ಷಕರಿಗೆ, ತಮ್ಮ ವಿದ್ಯಾರ್ಥಿನಿಯರಿಗೆ ಆ, ಆ, ದಾಖಲಾತಿ ಮಾಡಿಕೊಳ್ಳಲು ತಿಳಿಸಬೇಕಾಗಿ ಕೋರ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೋಮಕ್ಕ ಎಂ ಅಂತೇಳಿ. ನಾನು ಕನ್ನಡ ಉಪನ್ಯಾಸಕಳಾಗಿ ಎಸ್ ಎಂ ಎನ್ ಎಮ್ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆ, ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಎಸ್ ಎಂ ಎನ್ ಎಮ್ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಗಂಗ್ ಏನು ಕೊಪ್ಪಳ ಜಿಲ್ಲೆಯ ಎರಡನೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿನಿಯರನ್ನು ಹೊಂದಿರತಕ್ಕಂಥ ಕಾಲೇಜು ಇದು. ಆ, ಅತ್ಯಂತ ಉತ್ತಮ ಫಲಿತಾಂಶವನ್ನು ಪ್ರತಿ ವರ್ಷವೂ ಕೂಡ ನಮ್ಮ ಕಾಲೇಜಿಗೆ ಬರ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿನಿಯರು ವಿಶೇಷ ಏನು ಬಹಳ ಮುಖ್ಯವಾಗಿ ಗಂಗಾವತಿಯ ಎಸ್ ಎಂ ಎನ್ ಎಂ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಆ, ವಿಜ್ಞಾನ, ಕಲಾ ಮತ್ತು ವಾಣಿಜ್ಯ ಏ- ಏನು ವಿಭಾಗಗಳಿದ್ದಾವೆ. ಅದರಲ್ಲೂ ಕೂಡ ಈ ವರ್ಷ, ಹೋ- ಹೋದ ವರ್ಷದಿಂದನೇ ಆ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನು ವಿಜ್ಞಾನ ಆದರ್ಶ ವಿಜ್ಞಾನ ಕಾಲೇಜ್ ಅಂತೇಳಿ ನಮ್ಮ ನಮ್ಮ ಕಾಲೇಜನ್ನು ಉನ್ನತೀಕರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಲ್ಯಾಬ್ ವ್ಯವಸ್ಥೆ ಇದೆ. ಕಂಪ್ಯೂಟರ್ನ ಒಂದು ಹದಿನೇಳು ಕಂಪ್ಯೂಟರ್ ಇರ್ತಕ್ಕಂಥ ಒಂದು ಆ, ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಂಪ್ಯೂಟರ್ ಲ್ಯಾಬ್ ಇದೆ. ಜೊತೆಗೆ ಆರ್ಟ್ಸ್ಗೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಆ, ಎಲ್ಲ ಒಂದು ಗ್ರಂಥಾಲಯದ ಸೌಲಭ್ಯವೂ ಕೂಡ ಇದೆ. ಹಾಗಾಗಿ ವಿದ್ಯಾರ್ಥಿನಿಯರು ಬಹಳ ಏನು ಯಾವುದೇ ಮತ್ತು ಇಲ್ಲಿ ವಿದ್ಯಾರ್ಥಿನಿಯರಿಗೆ ಸೇಫ್ಟಿ ಬಹಳ ಒಂದು ಸೌಲಭ್ಯ, ಏನು ಸೇಫ್ಟಿ ಮಕ್ಕಳಿಗೆ ಒಂದು ಅವಕಾಶ ಇದೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಮತ್ತು ಉನ್ನತವಾಗಿ ನೀವು ಒಳ್ಳೆಯ ವಿದ್ಯಾಭ್ಯಾಸ ಮಾಡ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯ ಕೂಡ ನಮ್ಮ ಕಾಲೇಜಿನಲ್ಲಿದೆ. ಮತ್ತು ಅತ್ಯಂತ ನುರಿತ ಉಪನ್ಯಾಸಕರು ಕೂಡ ಆ, ನಮ್ಮ ಕಾಲೇಜಿನಲ್ಲಿದ್ದಾರೆ. ಮತ್ತು ವಿದ್ಯಾರ್ಥಿಗಳ ಒಂದು ಆ, ಏನು ಅವರ ಬಗ್ಗೆ ಆ, ಹೆಚ್ಚಿನ ಗಮನವನ್ನು ವಹಿಸಿ ಆ, ಮಕ್ಕಳಿಗೆ ಓದು ಮತ್ತು ಬರಹ, ಇನ್ನಿತರೆ ಅವರ ಬದುಕಿನ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿಸಿಕೊಡ್ತಕ್ಕಂಥ ಮತ್ತು ಬಹಳ ಮ್, ಮುಖ್ಯವಾಗಿ ವಿದ್ಯಾಭ್ಯಾಸವನ್ನು ಮಾಡುವಂಥ ಮತ್ತು ಬದುಕನ್ನು ಕಟ್ಟಿಕೊಳ್ಳುವಂಥ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಬಹಳ, ಸಂಸ್ಥೆಯ ಪ್ರಾಚಾರ್ಯರನ್ನು ಒಳಗೊಂಡಂತೆ ಎಲ್ಲ ಉಪನ್ಯಾಸಕರು ಕೂಡ ಬಹಳ ಏನು ತಮ್ಮ ಪ್ರಯತ್ನ ಮೀರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ, ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿನಿಯರಲ್ಲಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಎಲ್ಲರೂ ಕೂಡ ಎಮ್ ಎನ್ ಎಮ್ ಬಾಲಕಿಯರ M N M S M N M ಬಾಲಕಿಯರ ಪದವಿ ಪೂರ್ವ ಕಾಲೇಜಿಗೆ ನೀವೆಲ್ಲ ಬಂದು ದಾಖಲಾತಿ ಪಡ್ಕೊಂಡು ಒಂದು ಒಳ್ಳೆಯ ಆ, ಏನು ಅಭ್ಯಾಸವನ್ನು ತಾವು ಮಾಡಿ ಹೆಚ್ಚಿನ ಒಂದು ಮ್, ವಿದ್ಯಾಭ್ಯಾಸಕ್ಕ ಮುಂದಿನ ನಮ್ಮ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ಕಾಲೇಜಿಗೆ ನೀವು ದಾಖಲಾತಿ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ಆ, ನಮಸ್ಕಾರ ನಿಮಗೆಲ್ಲ.